ಕೊಡ್ತಾ ಇದ್ದಾರೆ. ಒಂದು ಕಟ್ಟೆಗೆ ಇಪ್ಪತ್ತೈದು ರೂಪಾಯಿ.
ಮೂವತ್ತ್ಮೂರು ಕೋಟಿ ಕೋಣನ್ನು ಓಟು.
ನಾವು ಇಡೀ ಒಂದು ಪೋರ್ಷನಲ್ಲಿ ಅದರದ್ದು ಸೀಡ್ಸ್ ಹಾಕಿದ್ವಿ. ಸೀಡ್ಸ್ ಸಿಕ್ಕಿದ್ದು ಹಿಂಗಾರದ ಹಾಳೆ ಉಂಟಲ್ಲ, ಓಡಿ ಹೋದದ್ದು ಸೀದಾ ಅಪ್ಪನ ಹತ್ರವೇ. ನಾವು ಇವರನ್ನು ಸ್ನಾನ ಮಾಡಿಸ್ತಾ ಇದ್ದೇವೆ. ಆ ಕಳಿ ನೋಡಿ, ಅದು ಚಾಪೆಗೆ ಹುಲ್ಲು ತಂದಿದ್ರಲ್ಲ, ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಕ್ಲೀನ್ ಮಾಡಿ ಕ್ರಿಕೆಟಿಗೆ ಹೋಗಿದ್ರು ಇವರು ನೋಡಿ, ಡ್ರೀಮ್ ಇಲೆವೆನ್.
ಇತ್ತಿನಕ ಫೋನ್ ಮಾಡ್ಲೆ ಕುಲ್ದೀಪಂಡ.
ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ಹಾಗೆ ನಾನು ನಿಮ್ಮ Anusha Krishna Nayak. ನೀವು ನನ್ನ ಚಾನಲನ್ನು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಒಬ್ಬರು ಹರಿವೆ ಕೇಳಿದ್ರು, ಹಾಗೆ ಅಪ್ಪ ಅವರಿಗೆ ಕಟ್ಟು ಮಾಡಿ ಕೊಡ್ತಾ ಇದ್ದಾರೆ. ಒಂದು ಕಟ್ಟೆಗೆ ಇಪ್ಪತ್ತೈದು ರೂಪಾಯಿ. ನಿಮ್ಮ ಕಡೆಯೆಲ್ಲ ಎಷ್ಟಕ್ಕೆ ಸಿಗ್ತದೆ ಅಂತ ಹೇಳಿ, ನಮಗೆ ಶಾಪಲ್ಲಿ ನಾವು ಕೊಟ್ಟರೆ ಅಷ್ಟೇ ಸಿಗೋದು. ಹಾಗೆ ಅವರು ಮನೆಗೆ ಬಂದು ಕೊಂಡೋಗ್ತೇನೆ ಅಂತ ಹೇಳಿದರು. ಅದಕ್ಕೆ ನಾನು ಅದನ್ನು ತೆಗೆದೆ. ಅಪ್ಪ ಈಗ ಕಟ್ ಮಾಡ್ತಾ ಇದ್ದಾರೆ. ಇದನ್ನು ತೊಳೆದು ಕ್ಲೀನ್ ಮಾಡಿ ಕೊಡೋದು. ಬೆಳಿಗ್ಗೆಗೆ ಪುಂಡಿ ಮತ್ತು ಚಟ್ನಿ ಅಪ್ಪ ತಿಂತಾ ಇದ್ದಾರೆ.
ಮೂವತ್ತ್ಮೂರು ಕೋಟಿ ಕೋಣನ್ನು ಓಟು.
ಅಪ್ಪ ಬಿಗ್ ಬಾಸ್ ಇದು ಮಾತಾಡ್ತಿದ್ದಾರೆ ಗೈಸ್. ದಿವಸ ಬೆಳಿಗ್ಗೆ ಬೆಳಿಗ್ಗೆ, ರಾತ್ರಿ ಬೇಗ ಮಲಗಿದ್ದಾರೆ. ಹಾಗೆ ನಾನು ರಾತ್ರಿ ಎಂತ ಆಗಿದೆ ಅಂತ ಹೇಳಬೇಕು. ನಾನು ಬಿಗ್ ಬಾಸ್ ನೋಡಲಿಲ್ಲ, ನಾನು ಕ್ರಿಕೆಟ್ ನೋಡಿದೆ. ಅಪ್ಪನಿಗೆ ಎನಿಸೋದು ಹೈಯೆಸ್ಟ್ ಓಟು ಮೂವತ್ತ್ಮೂರು ಕೋಟಿ ಬಂದಿದೆ ಅಂತ. ಅದು ಯಾರಿಗೆ ಮೂವತ್ತ್ಮೂರು ಕೋಟಿ ಅಂತ? ಬಹುಶಃ ಇದು ವ್ಲಾಗ್ ಬರುವಷ್ಟರಲ್ಲಿ ನಿಮ್ಗೆ ಯಾರು ಅಂತ ಗೊತ್ತಾಗಿರ್ತದೆ ಬಿಗ್ ಬಾಸಲ್ಲಿ. ನನ್ನ ಅಪ್ಪನಿಗೆ ರಕ್ಷಿತಾ ಮತ್ತು ಗಿಲ್ಲಿ ಭಾರಿ ಇಷ್ಟ, ಇಬ್ಬರಂದರೆ.
ಅತ್ತೆ ವಿಡಿಯೋ ಇಟ್ಲ.
ನಮಗೆ ರಕ್ಷಿತಾ ಇಷ್ಟ. ಗಳ್ ಜನವರಿ ಹತ್ತೊಂಬತ್ತಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು, ನಿಮಗೆಲ್ಲರಿಗೂ ಕೂಡ ವಿಶ್ you happy birthday, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಜನವರಿ ಹತ್ತೊಂಬತ್ತಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳುವುದನ್ನು ಮರಿಬೇಡಿ. ಹಾಗೆ ಬೆಳಿಗ್ಗೆದು ಕೆಲಸ ಎಲ್ಲ ಆಗಿ ತಿಂಡಿ ತಿಂದು ಈಗ ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ಇವರನ್ನು ಹೊರಗಡೆ ಬಿಡಬೇಕು. ಕಾಯ್ತಾ ಇದ್ದಾರೆ. ಕುಡ್ದೆಲ್ಲ ಆಯಿತು, ಕುಡಿಲಿಕ್ಕೆ ಕೊಟ್ಟು ಈಗ ಒಂದೊಂದು ಕೆಮ್ಮೆಲ್ಲ ತೆಗ್ದಾಯಿತು ನೋಡಿ. ಇವಳು ಕೆಮ್ಮಿದ್ರೆ ಆಚೆಯಿಂದ ಅಮ್ಮ ಸಹ ಕೆಮ್ಮುದು. ಇನ್ನು ಕರ್ಕೊಂಡು ಹೋಗೋದು. ಬಕೆಟೆಲ್ಲ ಕ್ಲೀನ್ ಮಾಡಿದರು. ಸ್ನಾನ ಮಾಡಿಸುವ ಅಂತ ಅಂದ್ಕೊಂಡೆ. ಅಪ್ಪ ಹೇಳಿದರು ಚಳಿ ತುಂಬ ಉಂಟಲ್ಲ ಬೇಡ, ಮಧ್ಯಾಹ್ನ ಹೊಳೆಗೆ ಹೋದರೆ ಅಲ್ಲಿ ಸ್ನಾನ ಮಾಡಿಸುವ, ಇಲ್ಲ ಅಂತ ಹೇಳಿದ್ರೆ ಮಧ್ಯಾಹ್ನ ಮನೆ ಕರ್ಕೊಂಡು ಬಂದ ಮೇಲೆ ಸ್ನಾನ ಮಾಡಿಸಿದ್ರೆ ಸಾಕು, ಆಗ ಸ್ವಲ್ಪ ಸೆಕೆ ಸೆಕೆ ಇರ್ತದಲ್ಲ ಅಂತ. ಇಲ್ಲ ಅಂತೇಳಿದ್ರೆ ಈಗ ಸ್ನಾನ ಮಾಡಿಸುವ ಅಂತಿದ್ದೆ. ಇನ್ನು ಇವರನ್ನು ಹೊರಗಡೆ ಕರ್ಕೊಂಡೋಗಿ ಆದಮೇಲೆ ಬಜಾವ್ ತರಲಿಕ್ಕೆ ಹೋಗಬೇಕು.
ತಂದು ಹಾಕಿದೆ, ದನಗಳನ್ನು ಬದಲಿಸಿ ಕೂಡ ಬಂದೆ. ಅವರಿರುವ ಹತ್ರನೇ ಹೋಗಿ ಒಂದು ಕಟ್ಟ ಬಜಾವ್ ಮಾಡಿ ಎಲ್ಲ ಕಡೆ ಹರಡಿಸಿದೆ. ಈಗ ಅಪ್ಪನಿಗೆ ಒಂದು ಗ್ಲಾಸ್ ಚಹಾ ಕೊಡಬೇಕಂತೆ. ಮನೆಯಲ್ಲಿ ಪಾಲಕ್ ಸೊಪ್ಪಾಗಿದೆ ಅಲ್ಲ, ಸುಮಾರು ಆಗಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅಷ್ಟೇನಾಗಲಿಲ್ಲ. ನಾವು ಇಡೀ ಒಂದು ಪೋರ್ಷನಲ್ಲಿ ಅದರದ್ದು ಸೀಡ್ಸ್ ಹಾಕಿದ್ವಿ. ಸೀಡ್ಸ್ ಸಿಕ್ಕಿದ್ದು ಸ ಅಂದರೆ ಬೀಜ ಆಗಿ ಗಿಡ ಆದ್ದು ಇಷ್ಟೇ. ಆದರೆ ಆದದ್ದೆಲ್ಲ ಒಳ್ಳೆಯದೇ ಆಗಿದೆ. ಅಂದರೆ ಯಾವುದು ಹಾಳು ಅಂತಾಗಲಿಲ್ಲ, ಚಿಕ್ಕ ಚಿಕ್ಕ ಗಿಡ ಹಾಗೆ ಅಂತಿಲ್ಲ, ಎಲ್ಲ ಕೂಡ ಒಂದೇ. ಆಗ ಎಲೆ ನೋಡಿ ಎಷ್ಟೆಷ್ಟು ಅಗಲ ಉಂಟು, ಈ ಸಂತೆಯಲ್ಲೆಲ್ಲ ಮಾರ್ತಾರಲ್ಲ ಹಾಗೆ ಉಂಟು. ನಮಗೆ ಸೀಡ್ಸ್ ಎಲ್ಲಿಂದ ಅಂದರೆ ಮಹಾರಾಷ್ಟ್ರದಿಂದ ಅಕ್ಕ ಸುಮಾರು ಸೀಡ್ಸ್ ಎಲ್ಲ ತಗೊಂಡು ಬಂದಿದ್ಲು. ಬದನೆದು ಮತ್ತು ಇದು ಪಾಲಕ್ಕಿದು ಮತ್ತು ಬೆಂಡೆಕಾಯಿ ಎಲ್ಲದ್ದು ಸೀಡ್ ತಗೊಂಡು ಬಂದಿದ್ಲು. ಆದರೆ ಆದದ್ದು ಅಂತೇಳಿದರೆ ಪಾಲಕ್ಕಿದು ಮಾತ್ರ. ಬದನೆ ಗಿಡ ಆಗಿ ಕೂಡ ಸತ್ತಿತ್ತು. ಪಾಲಕ್ ಇಡೀ ಇಡೀ ಪೋರ್ಷನಲ್ಲಿ ಆಗಬೇಕಿತ್ತು, ಆದರೆ ನೋಡಿ ಇಷ್ಟೇ ಆದದ್ದು. ಜವ್ ತಂದಾಕಿ ಬಟ್ಟೆ ವಾಶ್ ಮಾಡಿ ಅಪ್ಪನಿಗೆ ಒಂದೆರಡು ಸಲ ಚಹಾ ಕೊಟ್ಟು ಈಗ ತೋಟಕ್ಕೆ ಹೋಗ್ತಿದ್ದೇನೆ. ತೋಟಕ್ಕೆ ಅಂದರೆ ಇಲ್ಲಿಂದಲೇ ನಮ್ಮ ತೋಟದ ಸೈಡ್ ಬೇಲಿ ಉಂಟಲ್ಲ, ಅದರ ಆಚೆಗಡೆ ದನಗಳನ್ನು ಕಟ್ಟಿದ್ದೇವೆ. ಆಗ ಬೆಳಿಗ್ಗೆ ತುಂಬ ಕಷ್ಟ ಆಯಿತು ನನಗೆ ದನಗಳನ್ನು ಕರ್ಕೊಂಡು ಬರಲಿಕ್ಕೆ. ಅಪ್ಪ ಮತ್ತೆ ಬಂದು ಹೆಲ್ಪ್ ಮಾಡಿದರು. ಚಿಕ್ಕವಳು ಓಡುದೇ ಓಡುದು, ಹಾಗೆ ಅದು ಮೂಗುಬಳ್ಳಿ ಹಾಕಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಅವಳದು ಉಪದ್ರ. ಹೇಗೋ ಕರ್ಕೊಂಡು ಬಂದು ಕಟ್ಟಿದ್ವಿ. ಈಗ ಅವರನ್ನೊಮ್ಮೆ ಬದಲಿಸ್ಲಿಕ್ಕೆ ಹೋಗೋದು. ಆಗಲೇ ಬಜಾವ್ ತರಲಿಕ್ಕೆ ಹೋಗುವಾಗಲೇ ಎರಡು ಸಲ ಬದಲಿಸಿದ್ದೇನೆ, ಈಗೊಮ್ಮೆ ಹೋಗಬೇಕು. ಮತ್ತು ಇನ್ನು ಮಧ್ಯಾಹ್ನಕ್ಕಿಂತಾದರೂ ರೆಡಿ ಮಾಡಿಟ್ಟು ಬಂದು ಬದಲಿಸಿದರೆ ಮತ್ತೆ ಮೂರು ಗಂಟೆಗೆ ಬಂದು ಕರ್ಕೊಂಡು ಬರೋದು. ಹಾಗೆ ಅಮ್ಮ ಇಲ್ಲಿದ್ದಾಳೆ, ಸ್ವಲ್ಪ ಆಚೆ ನೋಡಿ, ಆಚೆ ಎಲ್ಲ ಹುಲ್ಲುಂಟು. ಅವಳ ಮಗಳು ಇಲ್ಲಿದ್ದಾಳೆ, ಅವಳನ್ನು ಸಹ ಈಚೆ ಕಟ್ಟಿದೆ, ಹೊಳೆ ಹತ್ರ ಕಟ್ಟಿದ್ದಲ್ಲ. ಇಲ್ಲಿ ಬೇಕಾದಷ್ಟು ನೀರುಂಟು ಕುಡಿಲಿಕ್ಕೆ. ಹಾಗೆ ಮತ್ತು ಇದು ತರಗೆಲೆ ಈಗ ಇನ್ನು ಬೀಳ್ತದಲ್ಲ, ಅದರದ್ದೇ ಇರ್ತದೆ. ಇನ್ನು ಸ್ವಲ್ಪ ಸಮಯದ ಮೇಲೆ ನೀರು ಕಾಣುವುದಿಲ್ಲ, ಬರೀ ತರಗೆಲೆ ಕಾಣ್ತದೆ ಹಾಗೆ. ಯಾಕಂದರೆ ಇಲ್ಲಿ ದೊಡ್ಡ ದೊಡ್ಡದು ಮರ ಅಲ್ಲ, ಹಾಗೆ ಅಲ್ಲಿ ಸಹ ದೊಡ್ಡ ದೊಡ್ಡದು ಮರ ಇತ್ತು, ಅದು ಬುಡ ಸಮೇತ ಬಿತ್ತು ನೋಡಿ ಇಲ್ಲಿ. ಹಾಗಾಗಿ ಅಲ್ಲಿ ಖಾಲಿ ಉಂಟು. ಅವಳು ನೋಡಿ, ನಾನು ತೋಟಕ್ಕೆ ಬಂದೆ ಸೀದಾ, ಮೇಯುವುದಲ್ಲ ಅವಳು, ನೀರು ಕುಡಿಯುವುದು. ಇನ್ನು ಅಲ್ಲೇ ಇರ್ತಾಳೆ, ನೀರು ಕುಡಿಯುವುದು. ನೀರಲ್ಲಿ ಒಂದು ಕೂತ್ಕೊಳ್ಳೋದಿಲ್ಲ ಆಯಿತಾ, ಅದೇನೋ ಒಂದು. ಇಲ್ಲಾಂದರೆ ನಮ್ಮ ಕೂರಣಾಗೆ ಕೂತ್ಕೊಳ್ತಿದ್ಲ ಏನೋ, ಆ ಒಂದು ಅಭ್ಯಾಸ ಇದ್ದಿದ್ರೆ. ಎಮ್ಮೆಗಳು ಕೂರ್ತದಲ್ಲ ನೀರಲ್ಲಿ. ಮಧ್ಯಾಹ್ನಕ್ಕೆ ಗಂಜಿ, ಹರಿವೆ ಪಲ್ಯ ಮತ್ತು ಮಜ್ಜಿಗೆ, ಇಷ್ಟೇ ಇವತ್ತು ಮಧ್ಯಾಹ್ನದ ಭೋಜನ. ಆಯಿತಾ ಆಯಿತಾ ವಾಟರ್ ಥೆರಪಿ ನಾವು ದನಗಳನ್ನು ಕರ್ಕೊಂಡು ಬರಲಿಕ್ಕೆ ಹೋಗ್ತಿದ್ದೇವೆ. ನಾನು ಕೂರ ಟಿಂಕಿ ಎಲ್ಲ ಟಿಂಕಿ ಆಚೆಗೆ ಹೋಗಿ ಆಯಿತು. ಹಾಗೆ ನಾವು ಹೋಗಿ ಕರ್ಕೊಂಡು ಬರುವ. ನಾನು ಇವರನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಅಪ್ಪ ಹೇಳಿದ್ದಾರೆ ಮಧ್ಯಾಹ್ನ ಸ್ನಾನ ಮಾಡಿಸುವ ಅಂತ. ಅವರನ್ನು ಬರಲಿಕ್ಕೆ ಹೇಳಿದ್ದೇನೆ. ಅಲ್ಲಿ ಒಂದು ಕಡೆ ನಿಲ್ಲಲಿಕ್ಕೆ ಹೇಳಿದ್ದೇನೆ. ಅವರು ಹಿಡ್ಕೊಂಡ್ರೆ ಇವರ ಸ್ನಾನ ಮಾಡಿಸೋದು, ಇಲ್ಲದ್ರೆ ಸೀದಾ ಹೋದರೆ ಮನೆಯಲ್ಲಿ ಸ್ನಾನ ಮಾಡಿಸ್ಬೇಕಷ್ಟೇ. ಕೊಂಗಿರಿ ಎಲ್ಲ ಸ್ನಾನ ಮಾಡೋದು ನೋಡಬೇಕು, ಹೊಳೆಯಲ್ಲಿ ಕುತ್ಕೊಂಡಿರ್ತದೆ ಅದು. ಎಲ್ಲಿ ಓಡೋದೆಲ್ಲಿ ನೀನು? ಹಾಂ, ಓಡೋದೆಲ್ಲಿ? <laughs> ಅಪ್ಪ ಕಾಯ್ತಿದ್ದಾರೆ, ಇವಳು ತಲೆ ಎತ್ತಿ ನೋಡ್ತಿದ್ದಾರೆ. ಅಪ್ಪ ಎಂತಕ್ಕೆ ಬಂದಿದ್ದಾರೆ ಇವತ್ತು, ಯಾವಾಗಲೂ ಅನ್ನುವೇ ಬರುದಲ್ಲ ಅಂತ. ನಾ ಹೇಳಿದ್ದೆಲ್ಲ ಕೊಕ್ಕರೆ ಸ್ನಾನ ಮಾಡ್ತದೆ ಅಂತ ನೋಡಿ ಅಂತೆ. ಅವರಿಗೆ ಸ್ನಾನ ಮಾಡಿಸ್ಬೇಕು ಅಂತ ಅನ್ಸ್ ಮಾಡ್ಬೇಕಂತ ಅನಿಸ್ತದೆ, ಇವರಿಗೆ ಬೇಡ ಮಾತ್ರ. ಅಪ್ಪ ಬಂಡ್ರೋ ಬರ್ರೋ ಅಂತ ಕರಿತಿದ್ದಾರೆ ನಮ್ಮನ್ನ. ಹೊಯ್ ಹೊಯ್ ಹ್ಞೂ ಅವನಿಗೆ ಗರ್ಭಿಯಾದ್ರಂಗೆ ಇಟ್ಲಾನಿ ಹಿಂಗಾರದ ಹಾಳೆ ಸಹ ಇಟ್ಕೊಂಡಿದ್ದಾರೆ ಇವರಿಗಿಬ್ರಿಗೆ ಕೊಡ್ಲಿಕ್ಕೆ. ಶಾಲೆಯಿಂದ ಮಕ್ಕಳು ಮನೆಗೆ ಬರುವಾಗ ಅಮ್ಮನವ್ರು ಚಾಕ್ಲೇಟ್ ಇಟ್ಟಿರ್ತಾರಲ್ಲ, ಹಾಗೆ ನೋಡಿ ಕರಿಯುವುದಾಗೆ. ಹಿಂಗಾರದ ಹಾಳೆ ಉಂಟಲ್ಲ, ಓಡಿ ಹೋದದ್ದು ಸೀದಾ ಅಪ್ಪನ ಹತ್ರವೇ. ಇನ್ನು ಎಳ್ದು ಕಟ್ಟಿ ಹಾಕ್ತಾರೆ. ನಾವು ಇವರನ್ನು ಸ್ನಾನ ಮಾಡಿಸ್ತಾ ಇದ್ದೇವೆ. ಅಕ್ಕಳಿ ಅವಳನ್ನು ಸ್ನಾನ ಮಾಡಿಸಿ ಆಯ್ತು, ಅವಳನ್ನು ನಾನು ಸ್ನಾನ ಮಾಡಿಸಿದೆ. ಅಪ್ಪ ಇಟ್ಕೊಂಡ್ರು, ಹೀಗೇನೆ ಇಟ್ಕೊಂಡದ್ದು. ಇವಳಿಗೆ ಕೊಂಬಿಗೆ ಬಳ್ಳಿ ಹಾಕಿದ್ದುಂಟಲ್ಲ, ಹಾಗೆ ನಿಂತಿದ್ದಾಳೆ ಸುಮ್ಮನೆ. ಒಮ್ಮೆ ಅಭ್ಯಾಸ ಆದರೆ ಆಯಿತು, ಮತ್ತೆ ಅಭ್ಯಾಸ ಆಗ್ತದೆ ಹೊಳೆಯಲ್ಲಿ ಸ್ನಾನ ಮಾಡಲಿಕ್ಕೆ. ಮುಂಚೆ ಪುಟ್ಟಕ್ಕ, ಪುಟ್ಟಕ್ಕನ ಅಜ್ಜಿ, ಪುಟ್ಟಕ್ಕನ ಅಮ್ಮ, ಮತ್ತೊಂದು ದನ ಇತ್ತು.
ನಮ್ಮ ಆಟಿ ಆಟ್ನಾರಂడి
ಹಾಗೆ ಅವರನ್ನೆಲ್ಲ ಇಲ್ಲೇ ಕರ್ಕೊಂಡು ಬಂದು ಸ್ನಾನ ಮಾಡಿಸ್ತಿದ್ದದ್ದು ನಾವು. ಈಗ ಅದು ಇವರಿಗೆ ಮನೆಯಲ್ಲಿ ಕಟ್ಟಿ ಹಾಕಿ ಸ್ನಾನ ಮಾಡಿಸ್ತೇವಲ್ಲ, ಅದೇ ಅಭ್ಯಾಸ ಆಗಿದೆ. ಹಾಗೆ ಹೊಳೆಯಲ್ಲಿ ಮಾಡಿದರೆ ಒಂಥರ ಖುಷಿ ಆಗ್ತದೆ. ಜಲೆ ಎಂಟ್ಲೆ ಪೂರ ಕ್ಲೀನ್ ಎಲ್ಲ ಸಹ. ಅಪ್ಪನನ್ನು ನೆಕ್ಕುದಂತೆ, ಅವರ ಮುಳ್ಳು ಬಾ ನಾಲಿಗೆಯಲ್ಲಿ ಮುಳ್ಳಿರ್ತದಲ್ಲ, ಉರಿತದೆ ಅದು ಇವರಿಗೆ. ಮಾಡಿಸಿ ಆಯಿತು, ಮನೆಗೆ ಹೋಗ್ತಾ ಇದ್ದೇವೆ. ಅವಳದು ಖುಷಿ ನೋಡಿ, ಓಡಿದ್ರೆ ಇಬ್ರು. ಇಲ್ಲಿ ನೋಡಿ ಇಬ್ರದ್ದು ತಾಯಿ ಮಗಳದು ಫೈಟ್. ಹೋಗುವ ಸಾಕು. ಹ್ಞೂ ಹೊಯ್ ಹೊಯ್ ಹೊಯ್.
ನೋಡಿ, ಅದು ಚಾಪೆಗೆ ಹುಲ್ಲು ತಂದಿದ್ರಲ್ಲ, ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಕ್ಲೀನ್ ಮಾಡಿ ಈ ಥರ ಮಾಡಬೇಕು. ಅದರಲ್ಲಿ ಮೇಲೆ ಹೂ ಇರ್ತದೆ, ಅದನ್ನು ಕಟ್ ಮಾಡಬೇಕು. ಅದರ ಕೆಳಗಡೆ ಒಂದು ದಂಡಿಗೆ ಒಂದು ಕವರ್ ಥರ ಇರ್ತದೆ, ಅದನ್ನು ಸಹ ತೆಗಿಬೇಕು. ಹಾಗೆ ನೋಡಿ, ಇಷ್ಟು ಸಿಕ್ಕಿದೆ. ಇದು ವೇಸ್ಟ್, ಇದು ಮಾತ್ರ ಯೂಸ್ ಮಾಡ್ಬೋದು. ಕೊಳ್ಳಿ ಅಂತೆ. ಆಗನ್ನ ಮಾಡ್ತಾ ಇದ್ದಾರೆ. ನನ್ನ ಹತ್ರ ಸಹ ನೀನು ಬೇಗ ಹುಲ್ಲು ಮಾಡಿ ಬಂದು ನನಗೆ ಹೆಲ್ಪ್ ಮಾಡಬೇಕು ಅಂತ ಹೇಳಿದ್ದಾರೆ. ಒಂದು ಕತ್ತರಿ ಇಟ್ಕೊಂಡು ಹಾಗೆ. ಕೂರಾಪಿಲ ಮಣ್ಣ ಬಾಬಾ. ಹಾಂ, ಅಂತೆಲ್ಲ ರಸ್ಕಗಲ್ತದ್ದು ದೊಂದ ತಿಂದ. ಹಾಂ, ಹಲೋ.
ಕೂರ.
ಕೂರ ನೀ ಮಾಡಬೇಕಂತೆ. ಒಂದು ಕತ್ತರಿ ತಗೊಂಡು ಬಾ ಹೋಗು. ಟಿಂಕಿ ಸಹ ಇದ್ದಾನೆ. ಹಾಂ, ಹೆಲ್ಪ್ ಮಾಡ್ತೀಯಪ್ಪನಿಗೆ? ಅವನಿಗೆ ಮ ಆಗಿದ್ರೆ ಖಂಡಿತ ಮಾಡ್ತಿದ್ದ. ಟಿಂಕಿ ಅಷ್ಟು ಹೆಲ್ಪಿಂಗ್ ಯಾರಿಲ್ಲ. ಟಿಂಕಿ ಒಮ್ಮೆ ಬಾ, ಒಮ್ಮೆ ಹೊಳೆ ಹತ್ರ ಹೋಗಿ ಬರುವ ಅಂತ ಹೇಳಿದರೆ ಬರ್ತಾನೆ, ಕಾಡಿಗೆ ಹೋಗುವ ಅಂತ ಹೇಳಿದರೆ ಬರ್ತಾನೆ, ದನಗಳ ಹತ್ರ ಹೋಗುವ ಅಂತ ಹೇಳಿದರೆ ಬರ್ತಾನೆ, ಹುಲ್ಲಿಗೆ ಹೋಗುವ ಅಂತ ಹೇಳಿದರೆ ಬರ್ತಾನೆ. ನನ್ನ ಟಿಂಕಿಗೆ ಆಗಲ್ಲ ಅಂತ ಏನಿಲ್ಲ. ನೋಡಿ, ಸ್ಟಾರ್ಟ್ ಮಾಡಿದ. ಟಿಂಕಿಯನ್ನು ಹೊಗಳಿದಲ್ಲ. ನೆಂಜಿ ನೆಂಜಿ. ಅಪ್ಪನಿಗಿದು ಕ್ಲೀನ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾ ಇದ್ದೇನೆ. ಇದು ನೋಡಿ, ಇದು ನಾನು ಕ್ಲೀನ್ ಮಾಡಿಟ್ಟದ್ದು. ಕಜ್ಜಿ ಸಹ ಬಂದಿದ್ದೇನೆ ಹೆಲ್ಪ್ ಮಾಡಲಿಕ್ಕೆ. ಗೊಳಿ ಅದು ಅಲ್ಲಾಡ್ತದಲ್ಲ, ಹೋಗಿ ಆಟ ಆಡೋದವ. ಅಪ್ಪ ಅಪ್ಪನ ಹತ್ರ ಹೋದ. ಇವ ನೋಡಿ ಇಲ್ಲಿ ಗುಂಡಿ ಹ್ಞೂ ಸೇಲೆ ಮಾಡ್ತಾ ಇದ್ದಾನೆ ಆಗದಿಂದ. ಇಲ್ಲೇ ಇಲ್ಲಿ ಮಲಗು ಇಲ್ಲಿ. ಹ್ಞೂ ನಂದಿ ಕಪ್ಪು ಕಪ್ಪಾಗಿದ್ದಾನೆ, ಅವನು ಬೆಳೀದ್ದಾನೆ ಅಂತ ಅವನಿಗೆ ನಂದಿ ಅಂತ ಹೆಸರಿಟ್ಟದ್ದು. ಬಚ್ಚಲೊಳೆ ಒಳಗೆ ಮಲಗಿ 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 ಕಪ್ಪು ಕಪ್ಪಾಗಿದ್ದಾನೆ. ಗುಂಡಿ ಅಂಡಿ ಅಂಡಿ ಗಣ್ಣಿ ಬಂದರು. ಕ್ರಿಕೆಟಿಗೆ ಹೋಗಿದ್ರು ಇವರು. ನೋಡಿ, ಡ್ರೀಮ್ ಇಲೆವೆನ್. ಕಪ್ಪೆಲ್ಲಿ ಕಪ್ಪು?
ಕಪ್ಪು ಐಸ್ ಕ್ರೀಮ್ ಇದು ಸಲ ಕಪ್ಪಿಲ್ಲ.
ಕಪ್ಪಿಲ್ಲ, ಕಾರ್ನ್ ತಂದಿದ್ದಾರೆ, ಬಚ್ಚಂಕಾಯಿ. ಬನ್ನಿ. ಕಜ್ಜು ನೋಡಿ ಕ್ರಿಕೆಟ್ ನೋಡೋದು.
ಎರಡು ಓವರ್ ಟ್ರೈ ಮಾಡಿದ್ರು ಇನಿಷಿಯಲಿ, ಏನೋ ಆಗದೆ ಇದ್ದಾಗ ಪ್ಲಾನ್ ಬಿ ಕಡೆ ಗಮನ ಕೊಟ್ಟಿದ್ದು.
ಇವರು ಫೋನಲ್ಲಿ ಕ್ರಿಕೆಟ್ ನೋಡ್ತಾ ಇದ್ದಾರೆ.
ಯಾಕಂದ್ರೆ ಇದು ಒಂದು ಓವರ್ ಮಾತ್ರ ಸ್ಪಿನ್ ಸಿಗೋದು, ಇದಾದ್ಮೇಲೆ ಇನ್ನು ಫಾಸ್ಟ್ ಬೌಲರ್ಸ್ ಜಾಸ್ತಿ ಬರೋ ಬರಬಹುದು ಬೌಲಿಂಗ್ ಮಾಡೋದಕ್ಕೆ, ಇನ್ಕ್ಲೂಡಿಂಗ್ ಮಿಚೆಲ್.
ಅವ ಆಗದಿಂದ ನೋಡುದು. ಅದು ಸಹ ಯಾವ ಪೋಸಲ್ಲಿ ಕೂತಿದ್ದಾನೆ ನೋಡಿ. ಗನಿಯ ಹೊಟ್ಟೆನೊಂದು ಅವಾಯ್ಡ್ ಮಾಡಿ ಆಯ್ತಾ.
ಹಾಗಾಗಿ ವಿರಾಟ್ ಕೊಹ್ಲಿ ಅವ್ರ ತಲೆಯಲ್ಲಿ ಇದ್ದಿದ್ದೇನೆಂದ್ರೆ ಬೇಕಾಗಿರೋದು ಕೇವಲ ಹತ್ತು ಸಿಕ್ಸರ್, ತರ್ಟಿ ಸಿಕ್ಸ್ ಬಾಲ್ ಟೆನ್ ಸಿಕ್ಸರ್, ಆ ತರ ಮೈಂಡ್ ಸೆಟ್ ಅಲ್ಲಿ ಶುರು ಮಾಡಿದ್ರು.
ಕಜ್ಜು, ಕ್ರಿಕೆಟ್ ನೋಡ್ತಿದ್ದೀಯೇ? ಹ್ಞೂ ಆ ಎಂತಂದಿಲ್ಲ, ಅವನಿಗೆ ಮುಟ್ಲಿಕ್ಕೆ ಇಲ್ಲ.
ಬಟ್ ಸಿಗ್ಲಿಲ್ಲದೆ ಇದ್ದಾಗ ಪ್ಲಾನ್ ಬಿ ಸಿಂಗಲ್
ಮುಟ್ಟಿ ಮುಟ್ಟಿ ಆಡಬೇಕು.
ಅಬೋ ಬಿಡ
ಗೇಮ್ ಎಂಡ್ ತಗೊಂಡು ಹೋಗೋಣ ಅಂತ ಯೋಚನೆ ತುಂಬಾ ಚೆನ್ನಾಗಿದೆ.
ಗಂಜಿ. ಇಲ್ಲಿ ನೋಡು, ಇಲ್ಲೆಂತ ಕ್ರಿಕೆಟ್ ಎಂತ ಆಯ್ತು ಹೋಯ್ತಾ? ಹಾಕೊಳ್ಳಿ ಹಾಕೊಳ್ಳಿ, ಹೊಡಿ ಹೊಡಿ, ಒಂದು ಹೊಡಿ. ಕಜ್ಜು ಕಜ್ಜು. ಆ ಪಟ್ಟ ಸ್ಯಾಡ್ ಶಾಟ್.
ತಿನ್ನಕ್ಕೆ ಫೋರ್ ಮಾಡ್ಲೇನು ಕುಲ್ದೀಪಣ್ಣ.
ಇವ ಸತ್ತ ಹಾಕಿದ್ದು ಮೊನ್ನೆ ಇವರು.
ಬೇಡವಾ? ನಕ್ಕ ನಕ್ಕ.
<laughs>
Cricket cricket.